ಹಾಯ್ ಹೆಲೋ ಎವ್ರಿವನ್, ಎಲ್ರಿಗೂ ನಮಸ್ಕಾರ. ಜ್ಞಾನ ಭಂಡಾರ ಯೂಟ್ಯೂಬ್ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ವರ್ಷದಲ್ಲಿ 36 ಗಂಟೆಗಳು ಮಾತ್ರ ಗರ್ಭಗುಡಿ ತೆರೆಯುವ ಐತಿಹಾಸಿಕ ದೇವಾಲಯದ ಬಗ್ಗೆ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಆದರೆ ಅದಕ್ಕೂ ಮುನ್ನ ಜ್ಞಾನ ಭಂಡಾರಕ್ಕೆ ನಿಮ್ಮ ಬೆಂಬಲವಿರಲಿ. ಹೌದು, ಶಕ್ತಿ ದೇವತೆಯಾದ ಹೆಮ್ಮನಹಳ್ಳಿ ಶ್ರೀ ಚೌಡೇಶ್ವರಿ ಅಮ್ಮನವರ ದೇವಾಲಯದ ಬಗ್ಗೆ ನೂರಾರು ವರ್ಷಗಳ ಇತಿಹಾಸವಿದ್ದು, ವರ್ಷದಲ್ಲಿ ಕೇವಲ 36 ಗಂಟೆಗಳು ಮಾತ್ರ ಭಕ್ತರ ದರ್ಶನಕ್ಕೆಂದು ದೇವಾಲಯದ ಬಾಗಿಲು ತೆರೆಯುವ ಸಂಪ್ರದಾಯ ಹಿಂದಿನಿಂದಲೂ ನಡೆದು ಬಂದಿದೆ. ಜಾತ್ರೆ ವೇಳೆ ಅಂದರೆ ಕೊಂಡೋತ್ಸವದ ಹಿಂದಿನ ರಾತ್ರಿ ತೆರೆಯುವ ದೇವಾಲಯ ಮಾರನೆಯ ದಿನ ಮುಚ್ಚಲ್ಪಡುತ್ತದೆ. ಮಣ್ಣಿನ ಗೋಡೆಯಿಂದ ಮುಚ್ಚುವ ಗರ್ಭಗುಡಿಯ ದ್ವಾರ ತೆರೆಯುವುದು ಮುಂದಿನ ವರ್ಷವೇ ಆಗಿದ್ದು, ಭಕ್ತಾದಿಗಳು ಅಂದಿನ ತನಕ ಹೊರಗಿನಿಂದಲೇ ಪೂಜೆ ಸಲ್ಲಿಸೋದು ಇಲ್ಲಿ ನಡೆದು ಬಂದಿರುವ ಸಂಪ್ರದಾಯ. ಇತಿಹಾಸಕಾರರು ಹೇಳುವ ಪ್ರಕಾರ ದೇವಾಲಯದ ಪಕ್ಕದಲ್ಲಿರುವ ಕೊಳದಲ್ಲಿ ತನ್ನ 6 ಮಂದಿ ಸಹೋದರಿಯರೊಡನೆ ಸ್ನಾನ ಮಾಡುವ ವೇಳೆ ಶ್ರೀಕೃಷ್ಣ ಪ್ರತ್ಯಕ್ಷನಾಗಿ ವಸ್ತ್ರಗಳನ್ನು ಅಪಹರಿಸಿದ ವೇಳೆ ಶ್ರೀ ಚೌಡೇಶ್ವರಿ ಅಮ್ಮನವರು ಹುತ್ತವೊಂದರಲ್ಲಿ ಬಚ್ಚಿಟ್ಟುಕೊಂಡಳೆಂಬ ಪ್ರತೀತಿ ಇದೆ. ಅಂದಿನಿಂದಲೂ ಈವರೆಗೆ ಕತ್ತಲಲ್ಲೇ ಇರುವ ಈ ದೇವತೆ ವರ್ಷದಲ್ಲಿ 36 ಗಂಟೆ ಮಾತ್ರ ತನ್ನ ಭಕ್ತಾದಿಗಳಿಗಾಗಿ ದರ್ಶನ ಭಾಗ್ಯ ನೀಡುತ್ತಿರುವ ಕುರಿತು ಇತಿಹಾಸಕಾರರು ಹೇಳುತ್ತಾರೆ. ಇಷ್ಟೆಲ್ಲ ಹಿನ್ನೆಲೆಗಳ ಕಾರಣ ಹೆಮ್ಮನಹಳ್ಳಿ ಶ್ರೀ ಚೌಡೇಶ್ವರಿ ಅಮ್ಮನವರ ಜಾತ್ರಾ ಮಹೋತ್ಸವಕ್ಕೆ ಹೆಚ್ಚಿನ ಮಹತ್ವವಿದ್ದು, ರಾಜ್ಯ ಹಾಗೂ ಹೊರ ರಾಜ್ಯದ ವಿವಿಧೆಡೆಗಳಿಂದ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಜಾತ್ರೆ ವೇಳೆ ಪಾಲ್ಗೊಳ್ಳೋದು ವಿಶೇಷ. ಮದ್ದೂರು ಕೇಂದ್ರ ಸ್ಥಾನದಿಂದ 4 ಕಿಲೋಮೀಟರ್ ಅಂತರದಲ್ಲಿರುವ ಮೈಸೂರು ಬೆಂಗಳೂರು ಹೆದ್ದಾರಿಯ ಕೆಸ್ತೂರು ಅಡ್ಡರಸ್ತೆಯ ಕುಣಿಗಲ್ ತುಮಕೂರು ಮಾರ್ಗದ ಹೆದ್ದಾರಿ ಬದಿಯಲ್ಲಿರುವ ಹೆಮ್ಮನಹಳ್ಳಿ ಗ್ರಾಮದ ಶಕ್ತಿ ದೇವತೆ ಶ್ರೀ ಚೌಡೇಶ್ವರಿ ಅಮ್ಮನವರ ಜಾತ್ರೆಗೆ ಜಿಲ್ಲೆ ಮತ್ತು ರಾಜ್ಯವಷ್ಟೇ ಅಲ್ಲದೆ ನೆರೆಯ ತಮಿಳುನಾಡು ರಾಜ್ಯದ ಮದುರೈ, ಕೊಯಮತ್ತೂರು ಸೇರಿದಂತೆ ವಿವಿಧೆಡೆಗಳಲ್ಲಿ ಭಕ್ತವೃಂದವನ್ನು ಹೊಂದಿದ್ದು, ಇಲ್ಲಿನ ಜಾತ್ರಾ ಮಹೋತ್ಸವದಂದು ಸರ್ವರು ಪಾಲ್ಗೊಳ್ಳುವ ಮೂಲಕ ತಮ್ಮ ಅಭೀಷ್ಟ ಈಡೇರಿಕೆಗೆ ಮುಂದಾಗುವರು. ಮತ್ತೊಂದು ವಿಸ್ಮಯದ ಸಂಗತಿ ಎಂದರೆ, ದೇವಿಯ ಗರ್ಭಗುಡಿಯ ಬಾಗಿಲನ್ನ ಮುಚ್ಚುವ ಸಂದರ್ಭದಲ್ಲಿ ಬೆಳಗಿಸಿದ ನಂದಾದೀಪ ಮುಂದಿನ ವರ್ಷ ಗರ್ಭಗುಡಿಯ ಬಾಗಿಲನ್ನ ತೆರೆಯುವ ಸಮಯದವರೆಗೂ ಉರಿಯುತ್ತಲೇ ಇರುತ್ತದೆ. ಹೌದು, ದೇವಿಯ ಅಮೃತ ಮಣ್ಣಿನ ಬಾಗಿಲನ್ನ ಸಹಸ್ರಾರು ಭಕ್ತಾದಿಗಳ ಎದುರು ತೆರವುಗೊಳಿಸಲಾಗುತ್ತದೆ. ಈ ಸಂದರ್ಭದಲ್ಲಿ ಹಿಂದಿನ ವರ್ಷ ದೇವಿಗೆ ಹಚ್ಚಿಟ್ಟಿರುವ ನಂದಾದೀಪ ವರ್ಷದ ನಂತರವೂ ದೇವಿಯ ಮುಂದೆ ಬೆಳಗುತ್ತಲೇ ಇರುತ್ತದೆ. ಒಂದು ವರ್ಷದ ಕಾಲದಲ್ಲಿ ಎಣ್ಣೆ ಹಾಕದಿದ್ದರೂ ಸಹಿತ ದೇವಿಯ ಮುಂದಿರುವ ನಂದಾದೀಪ ವರ್ಷವಿಡೀ ಉರಿಯೋದು ಪವಾಡವೇ ಸರಿ.
ಕೇಳಿದ್ರಲ್ಲ ಸ್ನೇಹಿತರೆ, ಇದಿಷ್ಟು ವರ್ಷದಲ್ಲಿ 36 ಗಂಟೆಗಳು ಮಾತ್ರ ದರ್ಶನ ನೀಡುವ ಹೆಮ್ಮನಹಳ್ಳಿ ಶ್ರೀ ಚೌಡೇಶ್ವರಿ ದೇವಿಯ ವಿಶೇಷತೆಗಳು. ಇವತ್ತಿನ ಈ ಮಾಹಿತಿ ತಮ್ಮೆಲ್ಲರಿಗೂ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ, once again thank you guys, take care, bye.